ಈಗ ನಂಗೊಂದಿಷ್ಟು ಕೆಲಸ ಮಾಡ್ತಾ.
ಏನ್ ಬೇಕು?
ನೀರು. ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡಮ್ ಬರ್ರಿ. ನೀರು ಇದ್ದಿದ್ದಿಲ್ಲ ಒಟ್ಟ. ನೀರು ಬಂದವ್ರಿ, ಆಗಲೇ ಬಂದಾವ. ಅದಕ್ಕೆ ಇಷ್ಟೆಲ್ಲ ಇದನ್ನ ತುಂಬಿಲ್ರಿ. ಬರೀ ಬಾಂಡೆ ತಿಕ್ಲಕ್ಕ, ಬಟ್ಟೆ ತಿಕ್ಲಕ್ಕ, ಅದೊಂದು ಬರಲ್ಲ. ಹಾಂ, ಥೋಡೆ ಹಾಕ್ರಿ.
ನೋಡಿ, ಸಾಕು.
ಹಾಕ್ರಿ, ಹಿಂಗೆ ಹಾಕ್ರಿ.
ಸ್ಟ್ರಾಂಗ್ ಆಯ್ತಂದ್ರೆ ಕುಡ್ದು ಬಿದ್ದಿ ಗಿದ್ದಿ.
ಅದ ದಾರು ಕುಡಿತೀರೇನ್ರಿ ಕುಡ್ದು ಬೀಳಕ? ಹಾಂ ರೀ.
ಬರಪ್ ಕಮ್ಮಿ ಆಗ್ಬೇಕು ಮಾಲಿನಾಗ.
ಅಯ್ಯಯ್ಯ, ಮಾಲ್.
ಬರಪ ಬೀಳ ನೋಡ್ರಿ, ಸ್ಟ್ರಾಂಗ್ ಕುಡಿತಾಳ ಲಕ್ಷ್ಮಿ ಮಾಲ್.
ನೋಡಿದ್ರಿ, ಮಂದಿ ಏನು ಅನ್ಲಿಕ್ಕಿಲ್ರಿ? ಹಾಂ.
ಲಕ್ಷ್ಮಿ ಡ್ರಿಂಕ್ ಮಾಡತ್ತಾರ.
ಹ್ಞೂ, ಗಂಡ ಹೆಂಡ್ತಿ ಕೂಡಿದು ಮಾಡತ್ತಾರ ಅನ್ನಲ್ಲ, ಹಿಂಗ್ಯಾಕ್ರಿ?
ಇದೇನ ಲಕ್ಷ್ಮಿ ಹಂಗೇನು ಕುಡಿತಾರ.
ಹ್ಞೂ, <laughs> ತಂಡ ನೀರು ನೋಡಿ, ತಂಡ ನೀರು ಹ್ಯಾಂಗೆ ಇದು ಮಾಡ್ಕೊಂಡು ಕುಡ್ಲಿಕತ್ತಾರ ಯಜಮಾನ್ರು.
ಇದು ಬರಪಾಕತ್ತಕ್ಕೆ ಇಟ್ಟು ಹಾಕಿವಿ ಹಂಗೆ.
ರೀ, ಎಲ್ರಿ ತಿರ್ಗಾಕ ಕರ್ಕೊಂಡೋರಿ.
ನೋಡಿ.
ನೋಡ್ರಿ.
ಹಿಂಗೆ ಮನೆ ಸುತ್ತ ಗೋಲ್ರ ನೋಡಿದ್ರ.
ಹಿಂಗ್ಯಾಕ್ರಿ?
ನಾ ಅದೇ ತಿರ್ಗಾಡಪ್ಪ.
ಹೊರಗೆ ಎಲ್ರಿ ತಿರ್ಗಾಕ ಕರ್ಕೊಂಡು ಹೋಗ್ಲತ್ತಿಲ್ಲ.
ಹೊರಗೆ ಹೋದ್ರೆ ಮನೆ ಬಾಗಿಲಂದ ಹೊರಗೆ ಹೋದ್ರೆ ಆಯ್ತಲ್ಲ, ಮತ್ತೆ.
ಅದು ಹೊರಗೆ ಹೋದಂಗನ್ರಿ?
ಇದು ಮನ್ಯಾಗ ಇದ್ದೇವೆ ಈಗ. ಬರೀ ಹೊರಗೆ ಹೋಗೋದಲ್ಲ ತಿರ್ಗಾಡಕ್ಕೆ. ಅದು ಎಲ್ಲಿ ಹೋಗೋದ ಪ್ರಶ್ನೆ ಅದೇ ಇಲ್ಲ, ಹೊರಗೆ ಹೋಗೋದು.
ಅಡಿಗೆ ತಂದಕ್ಕೆ ಕಾಯಿಪಲ್ಲೆ ಹಂಗೆ ಇಡು ಅಂದ್ರಿ. ಅಡಿಗೆ ಮಾಡೋದಿಲ್ರಿ, ಅಡಿಗೆ ಕಾಯಿಪಲ್ಲೆ ತಂದಿಡ್ತ ಹಂಗೆ.
ನಾ ಮಾಡ್ಕೊಂಡು ಅಂತ ನನಗೇನು ಬರಲ್ಲ.
ಅಂದ್ರೆ ನೀವು ಮಾಡ್ಕೊಂಡು ಬರ್ತದೆ, ನಮ್ಗೆ ಹೊರಗೆ ತಿರ್ಗಾಡಕ್ ಬರಲ್ಲ ಅಷ್ಟೇ ರೀ.
ಇಷ್ಟೇ ಇಷ್ಟೇ ಫರಕ್. You intelligent.
ಹ್ಞೂ ಹ್ಞೂ ತರ್ರಿ, ನಾನೇ ಕುಡಿತೀನಿ.
ದಮ್ಮ ಬರ್ಲಾಗ್ಯಾವ ನೀರು.
ತಣ್ಣಗಾಗಿಲ್ರಿ, ಅಟ್ ಬರಪ್ ಮಾಡಿಟ್ಟಾರ ಅವ್ರು.
ಕುಡಿತ ಏನು ಬಾಟ್ಲಿ?
ಹ್ಞೂ ಹ್ಞೂ ಸೊ ಬಾಂಡೆ ತಿಕ್ತೀನಿ ರೀ, ಬಟ್ಟೆ ಒಕ್ಕೋತೀನಿ ಪಟ್ ಪಟ್ಟ. ಮತ್ತು ಮಳೆ ಬತ್ತಾ ಹೈರಾಣ ರೀ. ಇಸ್ ಕುಡ್ಲಿಕ್ಕೆ ತುಂಬ್ಕೊಂಡೇವಿ, ಸೋಸ್ ಕುಡ್ಲಿಕ್ಕೆ ತುಂಬ್ಕೊಂಡೇವಿ. ಅಷ್ಟು ಒಗ್ಯಾದ ತೆಗ್ಯದ ನೋಡ್ರಿ. ನೀರು ಇದ್ದಿಲ್ಲ ಒಂದು ಕೆಲಸ ಆಗಲ್ಲ. ನೀರು ನೀರು ಇಂಪಾರ್ಟೆಂಟ್ ಮೇನ್ ನೀರು.
ಹಿಂಗೆ ಹಿಡಿಯೋದು.
ಕುಡ್ದು ತಿಂತಾರ್ರಿ ನಾ.
ಬರ್ತಾವ ಬರ್ಲತ್ತಾವ.
ಕೆಲಸ ಮಾಡ್ತೀನಿ ನಾ ಕುಡ್ದು.
ನಮ್ಮ ಬರ್ಲತ್ತಾವ ನೋಡಿ ಒಂದೊಂದು ಏನು ಅಲ್ಲಿ ಮ್ಯಾಲ ನೋಡಿ ಮ್ಯಾಲ.
ಸಾಕು ತೆಗೀರಿ. ತಣ್ಣಗೆ ಆಗಿಲ್ರಿ.
ನಿಂಗೆ ದಮ್ಮಿಲ್ಲ, ನಾರೇ ಏನು ಮಾಡಿ?
ಅನ್ಕೊಂಡಾರ ನೀ ಹಿಂಗೆ ಅಂತೀರಂತ. ನಿಂಗೆ ದಮ್ ಇಲ್ಲ, ನಾ ಏರೇ ಮಾಡ್ಲತ್ತೀರಿ.
ದಮ್ ಇಲ್ಲಾಂದ್ರೆ 1500 ರೂಪಾಯಿ ಮಾನ್ಕೆ ಐತಿ ಅಂತ ಕಿಶೋರ್ ವಿಜ್ಜುಗೆ ಹರಿದಿಟ್ಟಿವಿ.
ರೀ, ಏನ್ರಿ ತಿನ್ನಂಬರ್ರಿ.
ತಿಂದಿದ್ದಲ್ಲ ಈಗ.
ಹ್ಞೂ.
1500 ರೂಪಾಯಿ ಮಾನ್ಕೆ ಒಬ್ಬಕನೇ ತಿಂದ, ಒಬ್ರಿಗೆ ಒಂದರ ಕೊಟ್ಟಳ ಅನ್ಬೇಕು.
ಇದು ಕಲ್ಲಂಗಡಿ ಏನ್ರ ತಿನ್ನಂಬರ್ರಿ. ಹಂಗೆ ಒತ್ತಡೆ ಬಾಂಡೆ ತಿಕ್ಬಿಡ್ತೀನಿ. ಟರ್ಬೂಜ ತಿನ್ನಂಬ್ರಿ, ಮಾನ್ಕೆ ತಿನ್ನಂಬ್ರಿ.
ರೋಜ್ಗೆ ತಿನ್ನ, ಮಾನ್ಕೆ ಮೊದಲಿಂದ ತಿನ್ಬಿಡುದು.
ಟರ್ಬೂಜ ತಿನ್ರಿ, ತಿನ್ಕೆ ಕೆಲಸ ಮಾಡ್ತೇವೆ. ಹಾಂ, ಟರ್ಬೂಜ ತಿಂತೀವಿ, ತಿಂದು ಕೆಲಸ ತಿಕ್ಕದು ತೊಳೆವಲ್ತನ ಆತವ.
ಎಲ್ಲ ಕೆಲಸ ಆಯ್ತು ರೀ ಫ್ರೆಂಡ್ಸ. ನೀರು ತುಂಬಿನಿ ರೀ, ನಾ ಅರ್ಧನೇ ತುಂಬಿನಿ, ಪೂರನೂ ತುಂಬಿಲ್ಲ ರೀ. ಎಲ್ಲ ಕ್ಲೀನ್ ಮಾಡ್ಕೊಂಡು ಕಟ್ಟಿ ತೊಳ್ಕೊಂಡಿನಿ, ಇದು ಬಚ್ಚ ಇದೆಲ್ಲ ಸ್ವಚ್ಛ ಮಾಡ್ಕೊಂಡೀನಿ ರೀ. ಈಗ ಅರ್ಧ ನೀರು ತುಂಬಿನಿ ರೀ. ಅಂದ್ರೆ ಬಟ್ಟೆದೊಳಗೆ ಬರ್ತಾ ತುಂಬ್ಕೊಂಡಿರ್ತಾ ತುಂಬ್ಕೊಂಡೀನಿ ರೀ. ಅಷ್ಟು ಎರಡು ಎರಡು ಅಂದ್ರೆ ಎರಡು ಬಾದ್ಲಿ ಬಟ್ಟೆ ಇದ್ದು ರೀ ಫ್ರೆಂಡ್ಸ್. ಅಷ್ಟು ಟವಲ್ಗಳು, ಅಷ್ಟು ಮಂದಿ ಟವಲ್ಗಳಿದ್ದು, ಬಟ್ಟೆಗಳಿದ್ದು. ಸೊ ಅವ್ರ ಸಾಲಿ ಡ್ರೆಸ್ ಇದ್ದು ಸುಟ್ಟಿ ಬಿದ್ದಾವಲ್ಲ ರೀ, ಅವು ಬೇರೆ ಬಟ್ಟೆ ಬಿದ್ದವು, ಅವು ಅಷ್ಟು ಡ್ರೆಸ್ಸ ನೋಡಿರಿ. ಅಷ್ಟು ಮಂದಿ ಟವಲ್ಗಳು, ಕೌದಿಗಳಿದ್ದು, ಒಂದೆರಡು ಚಾದರ್ನೂ ಇದ್ದು ರೀ ಫ್ರೆಂಡ್ಸ್. ಅವೆಲ್ಲ ಒಗಿಲಿಕ್ಕೆ ಇಷ್ಟ ತನಕ ಆಯ್ತು ರೀ. ಕೈ ಕಾಲ ಬ್ಯಾನ್ ಬ್ಯಾನ್ ಆಗ್ಯಾವ ನೋಡ್ರಿ ಇಷ್ಟೆಲ್ಲ ಒಗ್ಯಾರ್ದಾಗ. ಸೊ ಇಷ್ಟೆಲ್ಲ ಒಗ್ದೀನಿ ರೀ ಫ್ರೆಂಡ್ಸ, ಹೈರಾಣ ಆಗ್ಬಿಟ್ಟದ. ಸೊ ಈಗಂತರ ಮನೆ ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ರೀ. ಇದೆಲ್ಲ ಆಗ್ಬಿಟ್ಟದ ನೋಡಿ. ಬರೀ ಅಂದ್ರೆ ಕಸ ಹೊಡ್ದೀನಿ ಮನೆಯನ್ನು. ಮನ್ಯಾಗ ಬರೀ ಪರ್ಚಿ ಒರ್ಸೋದೊಂದು ಉಳ್ದದ ರೀ. ನಾ ಕೆಲಸ ಮಾಡೋ ತನಕ ನಮ್ಮ ಯಜಮಾನ್ರು ಏನು ಮಾಡ್ಯಾರ, ಕಾಯಿಪಲ್ಲೆ ತಂದೆಲ್ಲ ತೊಳೆದು ಎಷ್ಟು ಚಂದ ನೀಟಾಗಿ ಇಟ್ಬಿಟ್ಟಾರೆ ನೋಡಿರಿ. ಟಮಾಟಿ ತೊಳೆದಾರ, ಬಟಾಟಿ ತೊಳೆದಾರ, ಎಲ್ಲ ಹಣ್ಣುಗಳೆಲ್ಲ ತೊಳೆದು ಮಾಡಿ ಫ್ರಿಜ್ ಒಳಗೆಲ್ಲ ತೆಗೆದಿಟ್ಬಿಟ್ಟಾರಿ. ಈಗ ಚೌಳಿಕಾಯಿನೂ ತೊಳೆದಿಟ್ಟಾರಿ. ಅಂದ್ರೆ ಕೆಲಸ ಮಾಡ್ತಿದ್ದಲ್ಲ ರೀ, ಅದಕ್ಕೆ ಆಗಲ್ಲ ಅಂತೇಳಿ ಅವರೇ ಪಟ್ ಪಟ್ ಎಲ್ಲ ತೊಳೆದು ಬಿಟ್ಟಾರಿ. ಫ್ರೆಂಡ್ಸ್, ಫಸ್ಟ್ ಟೈಮ್ ನೋಡ್ರಿ ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತಂದಿದ್ದು, ಖುಷಿ ಅಲ್ಲತ್ತದ. ಹ್ಞೂ, ಮತ್ತೆ ಅದು ಭರತ್ ಮಾಮ ತಂದಿದ್ದು ಬೇರೆ, ನಾವು ತಂದು ತಿನ್ನೋದು. ಅಂದ್ರೆ ಯಾವಾಗ ಭೀ ನಾವು ಕೋನ್ ಐಸ್ ಕ್ರೀಮ್ ತಂದಿರ್ತೀವಲ್ರಿ ಜಾಸ್ತಿ, ಕೋನ್ ಐಸ್ ಕ್ರೀಮ ಜಾಸ್ತಿ ತಿನ್ನೋದ್ರಿ ಫ್ರೆಂಡ್ಸ. ಈ ಸಲನೇ ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತಂದಿದ್ದೆವು. ಏಟಂತ್ರಿ ಇದಕ್ಕೆ?
ಏ, ಎರಡು ಕಡೆ ತೆರೆದೀನಿ ನಾವು.
ಒಂದೇ ಕಡೆ ಓಪನ್ ಮಾಡ್ರಿ. ನಾವಂತೂ ಯಾವಾಗ ತಿಂದಿಲ್ಲ ಬಿಡ್ರಿ. ಮೊನ್ನೆ ನಮ್ದು ಐಶ್ವರ್ಯ ಗಂಡ ತಂದಿದ.
ನಮ್ಮ ಸಡಬು ತಂದಿರತ್ತೆ.
ಹ್ಞೂ, ಭರತ್ ಮಾಮ ತಂದಿರು ಮೊನ್ನೆ. ಯಾವುದೋ ಎಷ್ಟು ದಿನ ಆಯ್ತು ರೀ ತಂದು, 2-3 ತಿಂಗಳಾಯ್ತು. ಸುಮ್ಮನೆ ನಾವೇ ತರಿಸ್ಬೇಕಂತೇಳಿ, ನಂಗಾರ ಗೊತ್ತೇ ಇಲ್ರಿ, ಅವರೇ ತರ್ಸ್ಯಾರ ಯಜಮಾನ್ರಿ.
ಹ್ಞೂ.
Super super.
Mobile ಎಲ್ಲದ ನನಗೆ ಗೊತ್ತಿಲ್ಲ.
Wow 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 wow. ಚೀರ್ ಬೇಡ್ರು. ಪನ್ನೀರ್ ಅಲ್ಲದು, ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮಾ. ಸುಮ್ಮನೆ ಕೋನ್ ಐಸ್ ಕ್ರೀಮ್ ತರಬೋದು, ಇದೇ ತರ್ಬೇಕಲ್ರಿ ಯಾವಾಗ ನಮ್ ತಂತಿ.
135 ರೂಪಾಯಿ.
ಹ್ಞೂ, 135 ಇದಕ್ಕ. ಚಂದಲ್ರಿ.
ನನ್ ಚಮಚ ತರಿ.
ದಿನ ಅದು ಹಂಗೆ.
ನನ್ ಚಮಚ.
ಮತ್ತೊಂದು.
ಅಲ್ಲಿ ಚಮಚ.
ಹೆಂಗದ ಪಿಲಿ, ಹೆಂಗದ? ಸೂಪರಾ? ಯಾರ್ಯಾರೆಲ್ಲ ತಂದು ತಿಂದ್ರಿ ಕಮೆಂಟ್ ಹಾಕ್ರಿ. ಎಲ್ಲರೂ ತಂತೆ ಅಂದ್ರೆ ನಾವೇ ಜಾಸ್ತಿ ಕೋನ, ಯಾಕಂದ್ರೆ ನಮ್ಮ ನನಗೆ ಗಂಟಲ್ ಪ್ರಾಬ್ಲಮ್ ರೀ, ಇವ್ನಿಗೆ ಕೆಮ್ಮಿನ ಪ್ರಾಬ್ಲಮ್, ಅದಕ್ಕೆ ನಾವು ಜಾಸ್ತಿ ಐಸ್ ಕ್ರೀಮ್ ತರಂಗಿಲ್ಲ.
ವಿಜ್ಜು ಬಾಟಿ.
ಪಪ್ಪ, ನಂಗೆ ಚಮಚ ಕೊಡ್ಲಿ.
ಯಾವಾಗ ನಮ್ಮ ಕೋನ್ ಐಸ್ ಕ್ರೀಮ್ ತಂದು ತಿಂತೀವಿ.
ನಾನೇ ಮಮ್ಮಿ ಮೂರು ಮಂದಿ ತಿನ್ನೋಣ. ಇನ್ನೊಂದು ಚಮಚ ತಗೋ ವಿಜ್ಜು.
ನಂಗೆ ಚಮಚ ಕೊಡ್ಲಿ.
ಕೊಡ್ತೀವೋ?
ಬರ್ತೀನಿ ಬರ್ರಿ.
ಚಮಚ ಇಲ್ಲ ಏನಿಲ್ಲ ನೋಡ್ರಿ, ಏನ್ ಹೇಳ್ಬೇಕು?
ಚಮಚ.
ಚಮಚ ಇಲ್ಲ ಏನಿಲ್ಲ.
ಸೂಪರ್ ರೀ, ತಿನ್ನಿಸ್ರಿ.
ಚಮಚ ತೋ.
ಬೈ. ನೀ ತಿಂದು ಹೋಗ್ರಿ.
ತಮ್ಮ ಕೊಡ್ತಾ ಚಮಚ ಇಲ್ಲ.
ಏನು?
ಏನು ಬೇಕತ್ರಿ?
ದುಸ್ರಾನಾಗ ನಿಂಗೆ ದುಸ್ರಾನ ಕೊಡ್ತೀನಿ ತಗೋ. ಅಕ್ಕನ ಪ್ಲೇಟ್ ಕೊಡ್ತೀನಿ, ನಮ್ಮ ಅಕ್ಕ ಹೊಂಟ್ರ ಹೊರಗೆ. ಹ್ಞೂ ಹ್ಞೂ.
ಮಸ್ತ್ ಅಲ್ರಿ ಐಸ್ ಕ್ರೀಮ?
ಬರೀ ಮತ್ತೆ ತಿಂತಾವಿ.
ಒಂದು ನಂಬರ್ ಉಳಿಯಲ್ಲ ಕಲಾಸ.
ಹ್ಞೂ.
ನಾ ಜಾನ್ ಮಾಡ್ರಿ, ಇಟ್ಟೆ ತಿಂದ್ವಲ್ರಿ. ನೀವು ಅಂದ್ರೆ ಅಡ್ಡ ಎಲ್ಲ ತಿಂತೀರಿ.
ಯಾಕೆ ನೋಡಿ, ಎರಡು ಮೇಕಪ್ ಆಗತ್ತದ.
ಇನ್ನೊಮ್ಮೆ ಹೇಳು. ನೀವೆಲ್ಲ ಅಟ್ಟೆಲ್ಲ ಐಸ್ ಕ್ರೀಮ್ ತಿಂತೀರಿ, ನಾ ಇಟ್ಟೆ ತಿಂದುವಲ್ಲಿ ಅಡ್ಡ ಕರ ತರಕಿ.
ಇಜ್ಜಿಗ್ರಿ.
ಉಪವಾಸ ಅದ.
ಉಜ್ಜಿನಿ ಉಪವಾಸ. ಮಸ್ತ್ ಅಲ್ರಿ ಐಸ್ ಕ್ರೀಮ? ಇದ್ರಿ ಯಾವತ್ತಂದ್ರೆ ಇಂಥ ಐಸ್ ಕ್ರೀಮ್ ತೊಂಬರ್ರಿ. Cone ice cream.
ಅಲ್ಲಿ ಚಮಚ ತಗೋ.
ಎಲ್ಲಾರು 15 15 ರೂಪಾಯಿ ಕೋನ್ ತಂದು ಕೋನ್ ಐಸ್ ಕ್ರೀಮ್ ತರೋದು.
ಅದು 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 ಗೋಲ್.
ಸೂಪರ್ ಅಂದ್ರೆ ಫಸ್ಟ್ ಟೈಮ್ ತರಿಸಿದ್ರಿ ನಾವು.
ಪಟ್ಕನ್ ಹಾಕ್ರಿ.
ಯಾರಿಗೆ, ನಿನಗೆ?
ಹಾ ರೀ, ಪಟ್ಕನ್ ಬಕ್ಕುಲ್ ಹಾಕ್ರಿ, ನಾ ತಿಂದು ಹೋಗ್ತೀನಿ.
ರೀ, ಜರ ಸೌಂಡ್ ಕಮ್ಮಿ ಮಾಡ್ರಿ.
ಏನು ಬೇಡ, ಸುಮ್ಮನೆ ಹಾಕೊಂಡ್ರೆ.
ಯಾಕ್ರಿ?
ನಮ್ಮ ತೆಗೇನು.
ಫ್ರೆಂಡ್ಸ್ ನೋಡ್ರಿ, ರಾತ್ರಿ ಊಟಕ್ಕೆ ರೀ ಜರ ಇದೇನ್ರಿ ಪಿಟ್ಲದ ಇದು ಮಾಡಕಂದಿದೆ ಅಲ್ರಿ, ಕಡ್ಲಿ ಹಿಟ್ಟಿಂದು ಇದೇನು ತಡ್ಕ ರೀ.
ಕಡಿ ಕಡಿ.
ಕಡಿ ಮಾಡ್ಬೇಕಂತ ಪ್ಲ್ಯಾನ್ ಐತ್ರಿ ಸರ್, ಮಾಡ್ಲಿಲ್ಲ ರೀ ಫ್ರೆಂಡ್ಸ. ಬರೀ ಎರಡು ಸಾಂಬಾರು ಮಾಡಿದೆ ರೀ. ನಂಗೆ ತಲೆಬೇನೆ ಅದ. ಸಾಂಬಾರು ಹೆಂಗಾಗ್ಯದ ಉಣ್ ನೋಡ್ರಿ ನೋಡ್ರಿ.
ಗುಜರಾತಿ ಕಡಿ ಚಾವಲ್ ಫೇಮಸ್.
ಈ ಸಾಂಬಾರ ಆಲೂಗಡ್ಡೆ ಫ್ರೈ ಮಾಡಿ ನೋಡ್ರಿ.
ಹಿಡಿ.
ಆಲೂಗಡ್ಡೆ ಫ್ರೈ. ಹ್ಞೂ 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 ಹ್ಞೂ, ಭಾಳ ಸೂಪರ್ ಆಗ್ಯದ. ಏನು? ಹ್ಞೂ, ಹೆಂಗೈತ್ರಿ ಸಾಂಬಾರು? ಹಿಡಿ. ಆಲೂಗಡ್ಡೆ ಫ್ರೈ ಮಾಡಿ ನೋಡ್ರಿ ಅದ್ರ ಜೊತೆ. ನೀವು ಉಣಲ್ಲ ಯಾಕತ್ರಿ?
ಬೇಡ.
ಈಗ.
ಹೊಸಬರಂದ್ರೆ ಫೋರ್ಸ್ ಮಾಡೋದಿಲ್ಲ, ತ್ರಾಸ ಆತದ ಸುಮ್ಮನೆ.
ಇದು ಅನ್ನ ರೀ.
ಬೇಡ.
ಏ ಚಲೋ ಅದ್ರ ಅಕ್ಕಿ ಅನ್ನೋದು ಉಣೆ.
ಬೇಡ ಬಾ.
ಬಿಡ್ರಿ, ಬರ್ರಿ ಫ್ರೆಂಡ್ಸ್, ಊಟ ಮಾಡಮಂತ.
ಯುವರಾಜ್ ಉಣಲ್ಲ.
ಸುಮ್ಮನೆ ಗಂಗಳ ತಂದಲ್ರಿ ನೀವು. ಅದು ಅನ್ನ ಉಣೆ ಚಂದ ಆಗ್ತದ, ಹಾಕುಲಿ. ಹೊರಗೆ ತಣ್ಣಗೆ ಭಾಳ ಅಂದ್ರೆ ಭಾಳ ತಣ್ಣಗೆ ಗಾಳಿ ಬಿಟ್ಟದ್ರಿ, ಮಸ್ತ್ ಅನಿಸ್ತಲ್ರಿ ಊಟ ಮಾಡಕ್.
ಇನ್ನೊಂದು ಕೆಲಸ, ನಮ್ಮ ಮಮ್ಮಿ ಕೊಡ್ತಾರೆ ಉಳುಕ.
ಹ್ಞೂ.
ಅಕ್ಕನ ಬಾಜು ಬಾ ಹೇಳು.
ಹೇಳು.
ಉಜ್ಜಿನ ಇಲ್ಲಿ ಕುಂಡ್ರು.
ಚಾಲು ಮಾಡ್ಲಿ ಮಮ್ಮಿ?
ಏ, ಅವ್ರು ಇದು ಯಾಕೆ ಕೊಡ್ತಾರೆ ಕೇಳ್ಕೊಂಬ ಪೈಪ್.
ಇಲ್ಲಿ ಬಾ.
ಫ್ರೆಂಡ್ಸ, ರಾತ್ರಿ ಕೊಟ್ಟಾರ ನೋಡ್ರಿ ಪೈಪ್. ಎಷ್ಟು 12 ಗಂಟೆಗೆ ಪೈಪ್ ಕೊಟ್ಟಾರಿ. ನಿಮ್ಗೆ ಹೇಳ್ತೀನಿ, ಮಳೆ ಅಂದ್ರೆ ಮಳೆ ರೀ, ನೀನು ಕಂಡಪಟ್ಟಿ ಮಳೆ ರೀ. ಎರಡು ಬ್ಯಾರಲ್ ತುಂಬೇನಿ ರೀ. ಓಸು ಬಟ್ಟೆಗಳು ಮನ್ಯಾಗ ಇಟ್ಟಿನಿ ನೋಡ್ರಿ. ಕಾಣಿಸ್ಕತ್ತಿರ್ಬೇಕು ನಿಮ್ಗೆ. ನಿಮ್ಮ ಕಡೆಯಿಂದ ಮಳೆ ಬಂದ ಕಮೆಂಟ್ ಹಾಕ್ರಿ. ಭಾಳ ಅಂದ್ರೆ ಭಾಳ ಜೋರು ಹೊಡೆದದ್ರಿ ಈ ಕಡೆ ಅಂತ ಕೇಳಕ್ಕೆ ಹೋಗ್ಬೇಡ್ರಿ.
ನೀರು ತುಂಬಕ್ಕೆ ಆಗಲ್ಲಾಗಿತ್ತು ಅಷ್ಟು ಪರಿ ಅಂತ ಪರಿ ಮಳೆ ಹೊಡೆದದ ಈ ಕಡೆ. ಸೊ ಪೈಪ್ ರಾತ್ರಿ 12 ಗಂಟೆ ಕೊಟ್ಟರು, ಎಲ್ಲ ತುಂಬಿದ ಮ್ಯಾಲೆ ನಮ್ಗೆ ಕೊಟ್ಟರು ಪೈಪ. ಅಲ್ಲಿ 12 ಗಂಟೆ ತನಕ ಎಚ್ಚರ ಇದ್ದೆ ರೀ ಫ್ರೆಂಡ್ಸ್, ಇದ್ರ ತುಂಬಿದ್ರೈತೆ ಅಂತೇಳಿ. ಆ ಕಡೆ ನೀರು ತುಂಬ್ಕೊಂತ ಈ ಕಡೆ ಎಲ್ಲ ಕಟ್ಟಿ ಗಿಟ್ಟಿ ಎಲ್ಲ ತೊಳ್ಕೊಂಡಾರೆ. ಮಳೆನೇ ಬಂದಿತ್ತು ಆಲ್ರೆಡಿ ತೊಳೆದಿಂದ ರೀ, ಮಧ್ಯಾಹ್ನ ತೊಳೆದಿದ್ದನ. ಸೊ ಇವರೆಲ್ಲ ಮನ್ಕೊಂಬಿಟ್ಟಾರೆ, ನಾವು ಯಜಮಾನ್ರು ಪಾರುಗಳೆಲ್ಲ ಮಕ್ಕೊಂಬಿಟ್ಟಾರೆ. ನಾಳೆ ಅಮಾವಾಸ್ಯೆ ಅದ, ನಾ ಬೇರೆ ಬೇಗ ಎದ್ದೇಳ್ಬೇಕು ರೀ. ನೋಡಿ 1 ಗಂಟೆ 1ಕ್ಕಿಂತ ಕಮ್ಮಿ ಐತ್ರಿ ಫ್ರೆಂಡ್ಸ, ಅಷ್ಟು ಟೈಮ್ ಆಗಿತ್ತು. ನಾನು ಅಂದ್ರೆ 12 ಗಂಟೆ ಪೈಪ್ ಕೊಟ್ಟರೆ ಬರೋಬ್ಬರಿ 1 ಗಂಟೆಗೆ ನಂಗೆ ನೀರು ತುಂಬ ಆಗ್ಯದ ರೀ. ಫಾಸ್ಟ್ ಇದ್ದದೆಲ್ಲ ನೀರು ದಮ್ ಅಂತ ದಮ್ ಇದ್ದು ರೀ, ಪಡ ಪಡ ತುಂಬ ಆಯ್ತು. 1 ಗಂಟೆದಾಗ ಐತ್ರಿ. ಅಂದ್ರೂ ನಿದ್ದೆ ಅಂದ್ರೆ ನಿದ್ದೆ ಹೊಂಟಿತ್ತು ನಂಗೆ. ಮುಂಜಾನೆ ಜಲ್ದಿ ಬೇರೆ ಏಳ್ಬೇಕಲ್ಲ ರೀ ಅಮಾವಾಸ್ಯೆ ಅದ ಅಂತೇಳಿ. ಅದಕ್ಕೆ ಇವೆಲ್ಲ ತುಂಬ್ಕೊಂಡ್ರೈತೆ ಅಂತೇಳಿ ಪಟ ಪಟ ತುಂಬ್ಕೊಳತ್ತೀನಿ ರೀ. ತುಂಬ ಪೈಪ್ ಕೊಟ್ನಲ್ಲ ರೀ, ಮಕ್ಕೊಂಬಿಡ್ತಾರೆ. ಐತಾರದು ಐತಾರ ಅಮಾವಾಸ್ಯೆ ಬಂದದ ರೀ ಫ್ರೆಂಡ್ಸ. ಹೂವು ತಂದಿಟ್ಟೀನಿ ರೀ ಆಲ್ರೆಡಿ, ಒಂದು ನಾಲ್ಕು ಹಾರ ತಂದೀನಿ ರೀ. ಒಂದು 10 ರೂಪಾಯಿ ಕುಲ್ಲ ಹೂವು ತೊಗೊಂಬಂದೀನಿ, ಒಂದು ಟ್ಯಾಂಗ ಮತ್ತು ಇದಿಷ್ಟು ಊದು ತೊಗೊಂಬಂದೀನಿ ರೀ ನಾಳೆಗೆ ಅಮಾವಾಸ್ಯೆ ಅದ ಅಂತೇಳಿ. ಅಡ್ವಾನ್ಸ್ ಯಾವಾಗೆ ತಂದು ಇಟ್ಟಿದ್ದೆ ರೀ ನಾನು. ಮತ್ತು ಬೆಳಗ್ಗೆ ನಾನು ಜಲ್ದಿ ಎದ್ದು ಪೂಜೆ ಮಾಡ್ತೀನಲ್ಲ ರೀ, ಆಗಲ್ಲ ಹೋಗಿ ತೊಗೊಂಬರೋದು. ಅದಕ್ಕಾಗಿಯೇ ಹೀಗೆ ತಂದ್ರೆ ಅಂತೇಳಿ ಅವಾಗೆ ತೊಗೊಂಬಂದಿದ್ದೆ. ಊಟ ಮಾಡೋಕ್ಕಿಂತ ಮೊದಲೇ ಹೋಗಿದ್ದೆವು ಯಜಮಾನ್ರು, ನಾನು ವಿಜ್ಜು ಹೋಗಿದ್ದೇವೆ ಹೊರಗೆ ಹೋಗಿ ತೊಗೊಂಡು ಬಂದೆವು ನೋಡಿರಿ ಫ್ರೆಂಡ್ಸ. ಈಗೆಲ್ಲ ತೆಗೆದಿಡ್ತೀನಿ. ಆಲ್ರೆಡಿ 1 ಆಗ್ಯದ ರೀ ಟೈಮ. ನೀರದೆಲ್ಲ ತುಂಬೋದಾಗ್ಬಿಟ್ಟದ, 1 ಆಗ್ಯದ. ಈಗ ಮನ್ಕೊಂಬಿಡ್ತೀನಿ ರೀ ನಾನು, ಮುಂಜಾನೆ ಜಲ್ದಿ ಏಳಬೇಕು. ಇದೆಲ್ಲ ಇಟ್ಬಿಡ್ತಾರೆ ಫ್ರಿಜ್ ಒಳಗೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಂಗೆ ಜಾಸ್ತಿ ಲೆಂತಿ ವಿಡಿಯೋ ಹಾಕೋಕ್ಕಾಗಲ್ಲ ರೀ, ಯಾಕಂದ್ರೆ ಅದು ರೀಚಾರ್ಜ್ ಹೊಡೆಯೋ ಟೈಮ್ನಾಗ ಮಿಸ್ಟೇಕಾಗಿ 4G recharge ಹೊಡೆದಿದ್ದೆ ರೀ. 5G ಹೊಡೆದ್ರೆ ಹೆಚ್ಚಿಗೆ ನೆಟ್ ಬರ್ತಿತ್ತು. 4G ಹೊಡೆದೀವಿ, ಹಾಗಾಗಿ ನೆಟ್ ಸಾಲಲ್ಲ ಆಗ್ಯದ ನಂಗೆ. ಅದಕ್ಕೆ ಕಮ್ಮಿ ಲೆಂತಿ ವಿಡಿಯೋ ಮಾಡಿ ಹಾಕ್ಲತ್ತೀನಿ ರೀ. ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬಾಯ್ ರೀ, ಗುಡ್ ನೈಟ್, ಶುಭರಾತ್ರಿ.